ಶ್ರೀರಾಮ್. ಜೈ ಶ್ರೀರಾಮ್. ಮಾತೆರೆಗ್ಲ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯ. ಈ ನಮ್ಮ ಭೂತನಾಥೇಶ್ವರ ದೇವಸ್ಥಾನ ಪೋಂದುಲತ ಜೋಕುಲೆ ಮಾತೆಲ್ಲ ರೆಡಿಯಾ ಪೋಯರೆ? ಇತ್ತೆ ಎನ್ನೊಟ್ಟು ಗುಪ್ಪುನ ಈ ಚಿಲ್ಲರ್ ಪಾರ್ಟಿ ಏರಿಂದು ಕೇಂಡ ಎನ್ನ ಶ್ರೀಕೃಷ್ಣ ಬಾಲಗೋಕುಲ ಕೊಡ್ಮಂದ ಜೋಕುಲು. ಎಂಕ್ಲು ಮಾತ ಜೋಕುಲೊಟ್ಟುಗು ಸೇರ್ದು ಅಂಚನೆ ಎಂಕ್ಲೊಟ್ಟುಗು ಒಂಜಿ ಗೆಸ್ಟ್ಲ ಬೈದ್ರೆ ಎಂಕ್ಲ ಬಾಲಗೋಕುಲ ಲತಾ ಮಾತಾಜಿ. ಸೊ ಅರ್ನೊಟ್ಟುಗು ಸೇರ್ದು ಎಂಕ್ಲಿನಿ ಭೂತನಾಥೇಶ್ವರ ದೇವಸ್ಥಾನಕ್ಕೆ ಪೋಂದುಲ್ಲ. ಇದು ನಾಲ್ನೂರು ವರ್ಷ ಇತಿಹಾಸ ಉಪ್ಪುನ ದೇವಸ್ಥಾನ. ಎಂಕ್ಲ ನೀವು ಊರುಡುಪ್ಪುನ ದೇವಸ್ಥಾನ. ಜೋಕುಲು ಮಾತ ನಿಕ್ಲೆ ಖುಷಿ ಏನಿ ಪೋಯರೆ? ಪೂರ ಒಟ್ಟಾದ ಪೋಯಾ? ಅಲ್ಪ ಇನಿ ಮಹಾಶಿವರಾತ್ರಿದ ಜಾಗರಣೆ ಎಲ್ಲ ಉಂಡು. ಬಯ್ಯ ಆಜಿ ಗಂಟೆರ್ದು ಎಲ್ಲ ಕಾಂಡ ಆಜಿ ಗಂಟೆ ಮುಟ್ಟ ಜಾಗರಣೆ ಆಪುಂಡು. ಐತ ಪೊರ್ಲುನು ತೂಕ. ಅಂಚನೆ ಅಲ್ಪ ದೇವಸ್ಥಾನಡ್ ಮಸ್ತ್ ಶೋಕದ ಅಲಂಕಾರ ಮಂದೆರು, ಮೈಕ್ ದೀತೆರು, ಅಂಚನೆ ಲೈಟಿಂಗ್ಸ್ ಮಾತ ಮಂದೆರು. ತೂಕ ಎಂಚ ಆಪುಂಡು.
ಉಂಡತೆ ಬಂಗಾರಿ ಓಲು ಓಲ್ ಬದ್ದಿಗೆ ಎಣ್ಣೆ ನಮ್ಮ ಜೋಜುದವಳೆ ಅಂದೆ.
ಎಂಕ್ಲ ಕೊಡ್ಮನೂರುದ ಪೊರ್ಲು ತೋಜು. ಇಂದೇ ಸಾಧನೆ ಎಂಕ್ಲು ನಡತು ಒಂದು ಪೋಂಡ ಎಂಕ್ಲು ಭೂತನಾಥೇಶ್ವರ ದೇವಸ್ಥಾನ ಗೆತ್ವ. ಮಸ್ತ್ ಪಿರಾಕದ ದೇವಸ್ಥಾನ. ಅಂಚನೆ ಮಸ್ತ್ ಅಲ್ಪ ಕಾರ್ಯಕ್ರಮ ಆಪುಂಡು. ಮಸ್ತ್ ಐತಿಹಾಸಿಕ ವಿಚಾರ ಮಾತ ಅಲ್ಪ ತೂಯರೆ ತಿಕ್ಕೊಂಡು. ಕೆರೆ ಉಂಡು. ಬಲೆ ಮಾತೆಲ್ಲ ತೂಕ. ಆಯ್ತ ಜೋಕುಲು ಮಾತ ತೂವೊಂದುಲ್ಲೇರು. ಲಹರಿ ಲಹರಿ ಜೈ ಶ್ರೀರಾಮ್ ಬನ್ಲೆ. ಮಾತೆಲ್ಲ ದೂರ ಒಬ್ಬನು ಭೂತನಾಥೇಶ್ವರ ದೇವಸ್ಥಾನಗ. ಸರಿ ಸರಿ ಪೊಯ್. ಧೀಮಹಿಲ ಪೋಂದುಲ್ಲಲು ಲತಾ ಮಾತಾಜಿನೊಟ್ಟುಗು. ಜೋಕ್ಲೆ ಫುಲ್ ಖುಷಿನಿ. ದಾಯ ಪಂಡ ಒಟ್ಟುಗು ನಡ್ತೊಂದು ಪೋಪುನತ ಅಂಚ.
ಜೋಕುಲು ಬಾರಿ ಖುಷಿಟ್ ಕೈಕಾರ್ ಮೋನೆ ದೆಕ್ಕದು ಉಲೈ ಪೋಯ ರೆಡಿ ಆವೊಂದುಲ್ಲೆರ್. ತನಿಷ್ ಖುಷಿ ಅಣ್ಣ, ಕೌಶಲ್ ಅದ್ವಿ ಖುಷಿ ಅಣ್ಣ, ಉಲೈ ಪೋದು ಭಜನೆ ಮನ್ಕನ ಮಾತಾಜಿ ಎಂಚ ಭಜನೆ ಮನ್ಕನೆ?
ಬದಿಗೆ ಬನ್ನಿ ಮಕ್ಕಳ.
ಎಂಕ್ಲ ಊರ್ದ ಚೇತನನ್ನೇ ಫುಲ್ ರೆಡಿ ಮಂತೊಂದುಲ್ಲೆರ್, ಅಲಂಕಾರ ಮಂತೊಂದುಲ್ಲೆರ್ ಶಿವರಾತ್ರಿಗೆ.
ಎಲ್ರಿಗೂ ನಮಸ್ಕಾರ. ಖುಷಿಯಲ್ಲಿದ್ದೀರಲ್ಲ? ಹಾ, ಬಾಲ ಸಂಸ್ಕಾರ ಅಂತ ಹೇಳಿದ್ರೆ ಖುಷಿ ಕೊಡ್ತದಲ್ಲ ನೋಡಿ. ಮನೆಯಲ್ಲಿ ಒಬ್ಬೊಬ್ಬ ಇರ್ತಿದ್ರಿ ಅಲ್ವಾ? ಈಗ ಇಷ್ಟು ಜನ ನಿಮಗೆ ಫ್ರೆಂಡ್ಸ್ ಆದ್ರು, ಪರಿಚಯ ಆದ್ರು ಅಲ್ವಾ? ಇಲ್ಲಾಂದ್ರೆ ಮನೆಯಲ್ಲಿ ಮೊಬೈಲು, ಟಿವಿ ಅಷ್ಟೇ. ಹಾ, ಇಲ್ಲಿ ಇಷ್ಟು ಜನರ ಪರಿಚಯ ಆಯಿತು. ಮತ್ತೆ ಮಾತಾಜಿ ಮೂಲಕವಾಗಿ ನಮ್ಮ ಸಂಸ್ಕೃತಿ ಅಥವಾ ನಮ್ಮ ಸಂಸ್ಕಾರಗಳೇನುಂಟು ಅದೆಲ್ಲ ನಮಗೆ ಮಾಹಿತಿಗಳು ಸಿಗ್ತವಲ್ಲ. ಆ ಮನೆಯಲ್ಲಿ ಇರ್ತಿದ್ರೆ ನಮಗೆ ಯಾವ ಮಾಹಿತಿಗಳು ಇರುವುದಿಲ್ಲ, ಇರ್ತದ? ಅಪ್ಪ ಅಮ್ಮನಿಗೆ ಪೂರ್ತಿ ಮಾಹಿತಿ ಕೊಡ್ಲಿಕ್ಕೆ ಪುರುಸೊತ್ತಿರುವುದಿಲ್ಲ ಅಥವಾ ಆಗತ್ತೆ ಅಂತ ಇಲ್ಲ ಅಲ್ವಾ? ಇದೀಗ ನಿಮಗೆ ಒಂದು ಒಳ್ಳೆಯ ಅವಕಾಶ. ಆ, ಇದು ಎಂತದು, ಆ ಬಾಲ ಸಂಸ್ಕಾರ ಕೇಂದ್ರದ ಮೂಲಕವಾಗಿ ಒಬ್ಬರಿಂದ ಒಬ್ಬರಿಗೆ ಪರಿಚಯ, ಒಬ್ಬರನ್ನು ಒಬ್ಬರು ಹೇಗೆ ಇಷ್ಟಪಡುವುದು ಅಂತ. ಅಂದ್ರೆ ಇಷ್ಟಪಡುವುದು ಅಂದ್ರೆ ಸಮಾಜದಲ್ಲಿ ಎಲ್ಲರೂ ಇದ್ದಾಗ ಮಾತ್ರ ಬದುಕು ಸಾಧ್ಯ ಆಗ್ತದೆ ಅಂತ. ಅದಕ್ಕೋಸ್ಕರವೇ ನಮ್ಮ ಹಿರಿಯರು ಏನ್ ಮಾಡಿದ್ರು ಕೇಳಿದ್ರೆ, ಈ ಗ್ರಾಮಕ್ಕೊಂದು ದೇವಸ್ಥಾನ ಅಂತ ಕಲ್ಪನೆ ಮಾಡಿದ್ರು.
ಗ್ರಾಮ ದೇವಸ್ಥಾನ, ಗ್ರಾಮ ದೈವಸ್ಥಾನ, ಕುಟುಂಬದ ದೈವಗಳು, ಕುಟುಂಬದ ನಾಗಕ್ಷೇತ್ರಗಳು. ಯಾಕೆ ಕೇಳಿದ್ರೆ ಅಲ್ಲಿ ಎಲ್ಲರೂ ಒಟ್ಟು ಸೇರ್ಕೊಳ್ಳಿ ಅಂತ, ಎಲ್ಲರೂ ಒಟ್ಟು ಸೇರ್ಕೊಳ್ಳಿ ಅಂತ. ಸೂರ್ಯನನ್ನು ನೀವು ನೋಡಿರ್ತೀರಲ್ವಾ? ಸೂರ್ಯನನ್ನು ನೋಡಿದಂತಹ ನಿಮಗೆ ಅವನ ಶಕ್ತಿ ಎಷ್ಟು ಅಂತ ನಿಮ್ಗೆ ಗೊತ್ತಾಗ್ತದಲ್ವಾ? ಸೂರ್ಯಶಕ್ತಿ. ಆ ಸೌರಶಕ್ತಿಯನ್ನ ಈ ಪೀನ ಮಸೂರ ಅಂತ ಕೇಳಿದ್ರೆ, ಪೀನ ಮಸೂರ ಅಂತ ಆ ಭೂತ ಕನ್ನಡಿ ಹೇಳ್ತೇವಲ್ಲ, ಅದರಲ್ಲಿ ಹಿಡಿದ್ರೆ, ಅದನ್ನು ಸೂರ್ಯನ ರಶ್ಮಿಗೆ ಹಿಡಿದ್ರೆ, ಸೂರ್ಯನ ಕಿರಣಕ್ಕೆ ಹಿಡಿದ್ರೆ, ಅದರ ಕೆಳಗೆ ನೀವು ಪೇಪರ್ ಅಥವಾ ಕೈ ಅಥವಾ ಏನನ್ನು ಇಟ್ಕೊಂಡ್ರು ಕೂಡ ಕೂಡಲೇ ಬೆಂಕಿ ಹಿಡಿತದೆ. ಹತ್ತಿ ಪೇಪರ್ ಅಂತ ಇಟ್ಟರೆ ಬೆಂಕಿ ಹಿಡಿತದೆ ಅಂತ. ಅಷ್ಟು ಪ್ರಭಾವಿತವಾದ ಸೂರ್ಯ ಕಿರಣದ ಶಕ್ತಿ ಅದು ಪೀನ ಮಸೂರ ಅಥವಾ ಭೂತ ಕನ್ನಡಿಯ ಮೂಲಕವಾಗಿ ಪಾಸಾದ್ರೆ, ಅಂದ್ರೆ ಒಂದು ಕೇಂದ್ರೀಕೃತವಾಗಿ ಪಾಸಾದ್ರೆ ಅಲ್ಲಿ ಬೆಂಕಿ ಹುಟ್ಟಿಕೊಳ್ಳುತ್ತದೆ ಅಂತ. ಅಷ್ಟು ಶಕ್ತಿ ಉಂಟು. ಅದು ಹೇಗೋ ಅದೇ ರೀತಿಯಾಗಿ ನಮ್ಮ ಗ್ರಾಮ ದೇವಸ್ಥಾನ, ಗ್ರಾಮ ದೈವಸ್ಥಾನಗಳಲ್ಲಿ ಅಥವಾ ನಮ್ಮ ಕುಟುಂಬದ ದೈವಸ್ಥಾನಗಳೆಲ್ಲ ಇದೆಯಲ್ಲ, ಅಲ್ಲಿ ಎಲ್ಲ ಅಷ್ಟು ಶಕ್ತಿ ಇರ್ತದೆ ಅಂತ. ಅಲ್ಲಿಗೆ ಹೋದ್ರೆ ಏನಾಗ್ತದೆ ಕೇಳಿದ್ರೆ, ಒಂದು ಪಾಸಿಟಿವ್ ಎನರ್ಜಿ, ಅಂದ್ರೆ ಧನಾತ್ಮಕ ಶಕ್ತಿ ಅಂತ. ನಮ್ಮೊಳಗೆ ತುಂಬಾ ನೋವುಗಳು, ನೋವು, ಸಂಕಟಗಳು, ತುಂಬಾ ಬೇಸರಗಳು ಎಲ್ಲ ಇರ್ತದೆ. ಇಂತಹ ಕ್ಷೇತ್ರಕ್ಕೆ ನೀವು ಇಲ್ಲಿ ಬಂದ್ರೆ, ಓಡ್ಕೊಂಡು ಬಂದ್ರಿ, ಗಂಟೆ ಬಡದ್ರಿ, ಗಂಟೆ ಬಡದಾಗ ಖುಷಿ ಆಗುತ್ತೆ ಇಲ್ವಾ? ದುಃಖ ಆಗುತ್ತೆ ಯಾರಿಗಾದ್ರೂ? ಯಾರಿಗೂ ದುಃಖ ಆಗುದಿಲ್ಲಲ್ಲ. ಆ ಶಬ್ದ ಕೇಳುವಾಗ ಏನೋ ಒಂದು ರೀತಿಯ ಕಿವಿಯಲ್ಲಿ ಆ ಗುರುಗುರಿಸ್ತಾ ಇರ್ತದೆ, ಅದು ಖುಷಿ ಕೊಡ್ತದಲ್ವಾ? ಹಾಗೆ ಇಲ್ಲಿ ಅವರು ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಹೂ ನೋಡುವಾಗ ಯಾರಿಗಾದ್ರೂ ಬೇಸರ ಆಗ್ತದಾ? ಇಲ್ಲ. ಆ ಹೂ ಏನ್ ಮಾಡ್ತದೆ? ನಮ್ಮ ಕಣ್ ಕಣ್ಣನ್ನು ಅರಳಿಸ್ತದೆ ಅಂತ. ದೇವರನ್ನು ನೋಡಿದಾಗ ಯಾರಿಗಾದ್ರೂ ಬೇಸರ ಆಗುದಂತ ಉಂಟಾ? ಇಲ್ಲ, ಒಂದು ಖುಷಿ ಕೊಡ್ತದಲ್ಲ. ಆ ಅದೇ ಅಲ್ಲಿ ತನಕ ನಾವು ಹೇಗಿರ್ತೇವೆ ಅಂತ ಪ್ರಶ್ನೆ ಬೇರೆ. ಅಲ್ಲಿ ತನಕ ಹೇಗಾದ್ರೂ ಇರ್ಬೋದು. ಆದ್ರೆ ದೇವರು, ದೇವಸ್ಥಾನ ಇಲ್ಲಿಗೆ ಬಂದಾಗ ನಮಗೆ ಒಂದು ಆತ್ಮ ಸಂತೋಷ ಅಂತ ಒಂದು ಖುಷಿ ಕೊಡ್ತದೆ, ಸಂತೋಷ ಸಿಗ್ತದೆ. ಆ ಸಂತೋಷವೇ ನಮ್ಮ ಜೀವನಕ್ಕೆ ತುಂಬಾ ಅಗತ್ಯವಾದದ್ದು ಅಂತ, ತುಂಬಾ ಅಗತ್ಯ. ಪ್ರತಿದಿನ ಶಾಲೆಗೆ ಹೋಗುವುದು, ಶಾಲೆಯಿಂದ ಮನೆಗೆ ಬರುವುದು ಒಂದು ರೀತಿಯ ಬೋರ್ ಅಲ್ವಾ? ಶಾಲೆ ಬೋರ್ ಆಗುತ್ತೆ. ಅದೇ P T P T period ಪೀರಿಯಡ್ನಲ್ಲಿ ಗ್ರೌಂಡಿಗೆ ಬಿಟ್ಟರೆ ಏನಾಗುತ್ತೆ ಹೇಳಿ? ಖುಷಿ ಆಗ್ತದೆ. ಯಾಕೆ? ಮುಕ್ತತೆ, ಸ್ವಾತಂತ್ರ್ಯ ಸಿಕ್ಕಿತು ನಿಮಗೆ. ಒಳಗೆ ಬಂಧನ ಯಾರಿಗೂ ಬೇಡ, ಹೊರಗೆ ಬರ್ಲಿಕ್ಕೆ ಎಲ್ಲರೂ ಇಷ್ಟಪಡ್ತಾರಲ್ಲ. ಹಾಗೆ ನಿಮ್ಮನ್ನ ಮಾತಾಜಿಯವರ ಮೂಲಕವಾಗಿ ದೇವಸ್ಥಾನ ಕರ್ಕೊಂಡ್ಬಂದಿದ್ದಾರೆ. ಇದು ಕೊಡಮಣ್ಣು ಗ್ರಾಮದ ದೇವರು. ಈ ದೇವರ ಹೆಸರು ಅಂತ ಕೇಳಿದ್ರೆ ನೀವು? ಕೇಳಿದಿರಾ? ಬರುವಾಗ ಕೇಳಬೇಕಿತ್ತಲ್ಲ ನೀವು, ಯಾವ ದೇವಸ್ಥಾನಕ್ಕೆ ಹೋಗುದು ನಾವು ಅಂತ.
ಹೇಳಿ ಮಕ್ಕಳೇ, ಹೇಳಿ.
ಮತ್ತೆ ಗೊತ್ತಿಲ್ಲ ಹೇಳಿದ್ರಿ. ಆ ಶಾಸ್ತಾವು ಭೂತನಾಥೇಶ್ವರ ಅಂತ. ಶಾಸ್ತಾವು ಹೇಳುವುದು ಸಂಸ್ಕೃತ ಶಬ್ದ ಅದು. ಅದು ತುಳುವಿನಲ್ಲಿ ಏನಾಯ್ತು ಕೇಳಿದ್ರೆ ಈ ಕ್ಷೇತ್ರಕ್ಕೆ ಹೆಸರು ತಾತಾವು ಅಂತಾಗಿದೆ ನೋಡಿ. ಶಾಸ್ತಾವು ತುಳುವಿನಲ್ಲಿ ತಾತಾವು ಆಗಿದೆ. ಇದೀಗ ತಾತಾವು ದೇವಸ್ಥಾನ ಅಂತ ಆಗಿದೆ. ಭೂತನಾಥೇಶ್ವರ ದೇವರು ಇಲ್ಲಿ, ಆಯ್ತಾ? ಈಶ್ವರನ ಅಂಶ.
ಈಶ್ವರನ ಅಂಶ. ಈಶ್ ಭೂತನಾಥೇಶ್ವರ, ಈಶ್ವರ ಅಂತ ಉಂಟಲ್ಲ, ಈಶ್ವರನ ಅಂಶ. ಹಾಗಾದ್ರಿಂದಾಗಿ ಇವತ್ತು ಶಿವರಾತ್ರಿ, ಇವತ್ತು ಇಲ್ಲಿ ಆಚರಣೆ. ಈಗ ಆರು ಗಂಟೆಗೆ ಭಜನೆ ಪ್ರಾರಂಭ ಆದ್ರೆ ನಾಳೆಯ ಬೆಳಿಗ್ಗೆ ಆರು ಗಂಟೆಯವರೆಗೆ ನಿರಂತರ ಭಜನೆ ಕಾರ್ಯಕ್ರಮ ಇದೆ. ಬೇರೆ ಬೇರೆ ಸಂಘಟನೆಯವರು ಬರ್ತಾ ಇದ್ದಾರೆ. ನಿಮಗೂ ಮುಂದಕ್ಕೆ ಅವಕಾಶ ಸಿಗ್ತದೆ. ನಾವೆಲ್ಲರೂ ಸೇರ್ಕೊಳ್ಬೇಕು. ನಾವೆಲ್ಲ ಸೇರಿಕೊಂಡಾಗ ಆ ಗ್ರಾಮ ದೇವತೆಯ ಒಂದು ಅನುಗ್ರಹ ಹೇಳುವಂಥದ್ದು ನಮಗೆ ಆಗ್ತದೆ, ಆಯ್ತಾ? ನಮಗೆ ಗ್ರಾಮದೇವರ ಅನುಗ್ರಹ ಆಯಿತು ಹೇಳಿದ್ರೆ ನಮ್ಮ ಮನೆ ಉದ್ಧಾರ ಆಗ್ತದೆ. ನಮ್ಮ ಮನೆ ಒಳ್ಳೇದಾಯಿತು ಹೇಳಿದ್ರೆ ಇಡೀ ದೇಶಕ್ಕೆ ಒಂದು ಮನೆ ಒಳ್ಳೇದಾಯ್ತು ಹೇಳಿದ್ರೆ ಆ ಮನೆಯಿಂದಾಗಿ ಗ್ರಾಮ ಒಳ್ಳೇದಾಯಿತು. ಆ ಗ್ರಾಮ ಒಳ್ಳೇದಾಯ್ತು ಹೇಳಿದ್ರೆ ಒಂದು ರಾಜ್ಯ ಒಳ್ಳೇದಾಗ್ತದೆ. ಒಂದು ರಾಜ್ಯ ಒಳ್ಳೇದಾಯ್ತು ಹೇಳಿದ್ರೆ ಅದರಿಂದಾಗಿ ರಾಷ್ಟ್ರ ಅಭಿವೃದ್ಧಿಯನ್ನು ಕಾಣ್ತದೆ. ಹಾಗಾದ್ರಿಂದಾಗಿ ಈ ಒಂದು ದೇಶದ ಪ್ರತಿಯೊಬ್ಬ ಸದಸ್ಯರು ಕೂಡ, ಅಂದ್ರೆ ಪ್ರತಿಯೊಬ್ಬ ನಾವೆಲ್ಲರೂ ಕೂಡ ಅತಿ ಮುಖ್ಯ ಆಗ್ತೇವೆ ಈ ರಾಷ್ಟ್ರದ ಬೆಳವಣಿಗೆಯಲ್ಲಿ. ಯಾರೊಬ್ಬರೂ ಕಡೆಗಣಿಸಲ್ಪಡೋದಿಲ್ಲ, ಎಲ್ಲರೂ ಅಗತ್ಯ ಉಂಟು. ಅದಕ್ಕೆ ಮೂಲ ಬಿಂದು ಯಾವುದು ಕೇಳಿದ್ರೆ ನಮ್ಮ ನಮ್ಮ ಊರಿನ ದೇವರು. ಆ ದೇವರ ಅನುಗ್ರಹವನ್ನು ಯಾವಾಗಲೂ ನಾವು ಪಡಿಬೇಕು. ದೇವರ ಅನುಗ್ರಹ ಮತ್ತು ಗುರು ಹಿರಿಯರ. ಗುರು ಹಿರಿಯರಂದ್ರೆ ತಂದೆ ತಾಯಿ, ನಿಮ್ಗೆ ಯಾರೆಲ್ಲ ಏನೆಲ್ಲ ಉಪದೇಶ ಕೊಡ್ತಾರೆ ಅವರೆಲ್ಲರ ಆಶೀರ್ವಾದ ಉಂಟು ಅಂತ ಹೇಳಿದ್ರೆ ನಾವು ತುಂಬಾ ಎತ್ತರವನ್ನ ಕಾಣ್ಲಿಕ್ಕಾಗ್ತದೆ, ತುಂಬಾ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ ಅಂತ. ಅಂತಹ ಬೌದ್ಧಿಕ ಶಕ್ತಿಯನ್ನ, ಜ್ಞಾನ ಶಕ್ತಿಯನ್ನ ಕೊಡುವವರು ದೇವರು. ನಾವು ನಮಗೆ ನಾನು ಪಡೆದೆ ಅಂತ ಪಡಲಿಕ್ಕೆ ಆಗುದಿಲ್ಲ, ಎಲ್ಲ ದೇವರಿಂದ ಅದು ಸಾಧ್ಯ ಆಗ್ತದೆ ಅಂತ. ನಾನು ಅದಕ್ಕೆ ಸೂರ್ಯನ ಉದಾಹರಣೆ ಕೊಟ್ಟೆ, ಆಯ್ತಾ? ಆ ಸು ಜ್ಞಾನ ಜ್ಞಾನಶಕ್ತಿಯನ್ನು ಕೊಡ್ತಾನೆ. ಅಷ್ಟು ಮಾತ್ರ ಅಲ್ಲ, ಭಗವಂತನ ಅನುಗ್ರಹದಿಂದಾಗಿ ನಮಗೆ ಆರೋಗ್ಯ ಸಿದ್ಧಿ ಆಗ್ತದೆ, ನಮ್ಮ ಮನೆಯ ಸಂಪತ್ತು ಸಮೃದ್ಧಿ ಆಗ್ತದೆ. ಆ ಇದೆಲ್ಲವೂ ಅನುಕೂಲಗಳು ಈ ಒಂದು ಗ್ರಾಮ ದೇವರಿಂದಾಗಿ ನಮಗೆ ಪ್ರಾಪ್ತವಾಗ್ತದೆ. ನೀವೆಲ್ಲ ಬಂದಿದ್ದೀರಿ, ನಮಃ ಶಿವಾಯ ಅಂತ ಹೇಳಿದ್ರಲ್ಲ, ಹೇಗೆ ಹೇಳಿದ್ರಿ? ಆ ಓಂ ನಮಃ ಶಿವಾಯ. ಮತ್ತೆ ಅದು ಬಾಯಿ ಮುಚ್ಚಿದ್ರೆ ಓಂ ನಮಃ ಶಿವಾಯಂ ಆಗುತ್ತೆ. ನೀವಾಗ ಓಂ ನಮಃ ಶಿವಾಯಂ ಹೇಳ್ತಿದ್ರಲ್ಲ ಕೆಲವರೆಲ್ಲ, ಕೆಲವರು ಹೇಳ್ತಾ ಇದ್ರಲ್ಲ ಹಾಗೆ ಓಂ ನಮಃ ಶಿವಾಯ ಅಷ್ಟೇ, ಆಯ್ತಾ? ಓಂ ನಮಃ ಶಿವಾಯ ಅಂತ ಆ ಒಂದು ಶಬ್ದ ಇದೆಯಲ್ಲ, ನಮಃ ಶಿವಾಯ ಅಂತ, ಶಿವನಿಗೆ ನಮಸ್ಕಾರ ಅಂತ, ಆ ಒಂದು ಶಬ್ದ ನಮ್ಮಲ್ಲಿರುವಂತಹ ಎಲ್ಲ ನೆಗೆಟಿವ್ ಅಂದ್ರೆ ಋಣಾತ್ಮಕ ಶಕ್ತಿಗಳು, ಬೇಸರವನ್ನ, ದುಃಖವನ್ನ ದೂರ ಮಾಡುವಂತಹ ಶಕ್ತಿ. ನಮಗೆ ಅದಮ್ಯ ಚೈತನ್ಯ, ಚೈತನ್ಯ ಅಂದ್ರೆ ಉತ್ಸಾಹ. ನೀವು ಓಡಿಕೊಂಡು ಸುತ್ತ ಸುತ್ತ ಬಂದ್ರಲ್ಲ, ಓಡಿಕೊಂಡು ಬಂದು ಆ ಒಂದು ಉತ್ಸಾಹ ನಿರಂತರವಾಗಿ, ಬರೀ ಬಾಲ್ಯದಲ್ಲಿರುವಾಗ ಮಾತ್ರ ಅಲ್ಲ, ಯಾವತ್ತೂ ನಮಗಿರಬೇಕು. ಅಂತಹ ಚೈತನ್ಯವನ್ನು ಕೊಡುವರು ಯಾರು ಕೇಳಿದ್ರೆ ಚೈತನ್ಯ ಸ್ವರೂಪಿ ಭಗವಂತ. ನಿಮಗೆಲ್ಲರಿಗೂ ಕೂಡ ಆ ಭಗವಂತನ ಅನುಗ್ರಹ ಸಿದ್ಧಿಯಾಗ್ಲಿ, ನಿಮಗೆಲ್ಲ ಒಳ್ಳೇದಾಗ್ಲಿ, ಆಯ್ತಾ? ಶುಭವಾಗಲಿ. ಜ್ಞಾನ ಮುದ್ರೆ ಇಟ್ಕೊಳ್ಳಿ,
ಬೆನ್ನು ನೇರ.
ಹಾ, ವೆರಿ ಗುಡ್. ಎಲ್ಲರೂ ಕಣ್ಣು ಮುಚ್ಚಿದ್ದೀರಾ? ಧ್ಯಾನ ಮುದ್ರೆಗೆ ಹೋಗುವಲ್ಲ? ಸರಿ, ಕಣ್ಣು ಮುಚ್ಕೊಳ್ಳಿ. ಓಂ ನಮಃ ಶಿವಾಯ,
ಲಿಖಿತ್, ಆಕಾಶ್.
ದೇವಸ್ಥಾನಗ ಪೋದು ಬತ್ತ ಮಾತೆಲ್ಲ ವಾಪಸ್ ಪೋಂದುಲೆ. ರಾಮ್ ರಾಮ್ ಅನ್ಪ್ಲೆ.
ರಾಮ್ ರಾಮ್ ಹೇಳಿ ನೋಡುವ ಎಲ್ಲರೂ.
ರಾಮ್ ರಾಮ್. ಎಂಚ ಖುಷಿ ಅಣ್ಣ? ರಾಮ್ ರಾಮ್. ಜೋಕುಲು ಫುಲ್ ಬಿದಣ್ಣ ಗೌಜಿಡುಲ್ಲೇರು. ಎಂಕ್ಲ ಶಿವರಾತ್ರಿದ ಭಜನೆದ ಅಂಚನೆ ಪೂರ ವ್ಯೂಸ್ಲ ನಿಕ್ಲೆ ತೊಜಿಪಾದ. ಸೊ ಮಾತೆರೆಗ್ಲ ರಾಮ್ ರಾಮ್.